ಅರವತ್ತೈದು ಲಕ್ಷ ಓಟು ಬಿಹಾರ್ನಲ್ಲಿ ಎಸ್ ಐ ಆರ್ ಮುಖಾಂತರ ಏನು ಡಿಲೀಟ್ ಮಾಡಿದ್ದಾರೆ. ಎಸ್ ಐ ಆರ್ ಅಂತಂದ್ರೆ ಎಸ್ ಎಸ್ ಆರ್ ಐ ಅಂತಂದ್ರೆ ಏನಂತಂದ್ರೆ ಒಂದು ಅಡಿಷನ್ ಡಿಲಿಷನ್ ಇರ್ತದೆ, ಎರಡೂ ಮಾಡಬೇಕು. ಒಂದು ಅಡಿಷನ್ ಇರ್ತದೆ, ಡಿಲಿಷನ್ ಇರ್ತದೆ. ನೋಡಿ, ಬಿಹಾರ್ನಲ್ಲಿ ಎಂಟು ಕೋಟಿ ಜನಸಂಖ್ಯೆ ಇದೆ. ಎಂಟು ಕೋಟಿ ಜನಸಂಖ್ಯೆಯಲ್ಲಿ ಒಂದು ವೋಟ್ ಅಡಿಷನ್ ಇಲ್ಲ. ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ they have not added one vote. ಅರವತ್ತೈದು ಲಕ್ಷ ವೋಟ್ ಡಿಲೀಟ್ ಮಾಡಿದ್ದಾರೆ. ಸೊ ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಬಿಜೆಪಿ ಅವರು ಏನ್ ಬೇಕಿದ್ ಹೇಳ್ಕೋಬಹುದು. ಆಮೇಲೆ ಎಲೆಕ್ಷನ್ ಕಮಿಷನ್ ವಿರುದ್ಧ ನಾವು ಮಾತನಾಡ್ತಿದ್ರೆ ಇದೇನ್ ವೈಯಕ್ತಿಕವಾಗಿ ಮಾತನಾಡ್ತಕ್ಕಂಥ ಮಾತಲ್ಲ. ರಾಹುಲ್ ಗಾಂಧಿ ಅವರು ಮಾತನಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಭಾರತೀಯರ ಓಟಿನ ಹಕ್ಕಕ್ಕೋಸ್ಕರ ಮಾತನಾಡ್ತಿದ್ದಾರೆ. ಅದಕ್ಕೆ ಬಿಜೆಪಿ ಅವ್ರು ಬಂದು ಏನ್ ಮಾತನಾಡ್ತಿದೆ? ಬಿಜೆಪಿ ಬಿಜೆಪಿ ಇನ್ಫಾರ್ಮೇಶನ್ ಇದೆ ಅದ್ರ ಬಗ್ಗೆ? ಅರವತ್ತೈದು ಲಕ್ಷ ಓಟ್ ಯಾರು ಡಿಲೀಟ್ ಆಗಿರ್ತಕ್ಕಂಥ ಮಾಹಿತಿ ಇದೆಯಾ ರೀ? ನಮ್ಮ ಕಾಲದಲ್ಲಿ ಇಪ್ಪತ್ ಇಪ್ಪತ್ತೈದು ದಿನದಲ್ಲಿ ಕೇಂದ್ರ ಸರ್ಕಾರದ ಎಲೆಕ್ಷನ್ಗಳು ಮುಗಿಸ್ತಾ ಇದ್ವಿ. ಈಗ ಎಲೆಕ್ಷನ್ಗಳು ಎಪ್ಪತ್ತು ದಿನ, ಎಂಬತ್ತು ದಿನ, ತೊಂಬತ್ತು ದಿನ ಎಲೆಕ್ಷನ್ ನಡೀತಾ ಇದೆ. ಎರಡ್ ಸಾವಿರದ ನಾಲ್ಕನೇ ಇಸ್ವಿಲಿಂದ ಇವತ್ತು ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ಬಂದಾಗ, ಇಪ್ಪತ್ತೈದನೇ ಇಸ್ವಿಗೆ ಬಂದಾಗ ಎಷ್ಟು ಟೆಕ್ನಾಲಜಿ ಚೇಂಜ್ ಆಗಿದೆ. ಇವತ್ತೊಂದು ಡಿಜಿಟಲ್ ವೋಟರ್ ಲಿಸ್ಟ್ ಕೊಡಕ್ ಆಗ್ತಾ ಇಲ್ಲ. ಏನು digital India, digital India, Khelo India, digital India ಅಂತ ದಿನ ಬೆಳಿಗ್ಗೆ ಎದ್ದು ಹೇಳ್ತಕ್ಕಂಥ ಬಿಜೆಪಿ ಅವರು ಇವತ್ತು ಒಂದು ಡಿಜಿಟಲ್ ಫಾರ್ಮ್ಯಾಟ್ ನಲ್ಲಿ ಇವತ್ತು ಎಲೆಕ್ಷನ್ ಕಮಿಷನರ್ಗೆ ಒಂದು ವೋಟರ್ ಲಿಸ್ಟ್ ಕೊಡಕ್ ಬರ್ತಾ ಇಲ್ಲ. ಏನಿದೆ ರೀ? ಯಾರು ಈ ದೇಶದ ವ್ಯವಸ್ಥೆ ಬಗ್ಗೆ ಯಾರು ಮಾತನಾಡ್ಬೇಕು? ಏನು ಹೇಳಿದ್ ಒಟ್ಟು ಏನಂದ್ರೆ ಪ್ರಚಾರ ಗಿಟ್ಸ್ಕೋಬೇಕು, ಏನೇ ತಪ್ಪಿದ್ರೆ ಅದನ್ನ ಮುಚ್ಚಾಕ್ಬೇಕನ್ನೋ ಉದ್ದೇಶಗಳು ಕಳೆದ ಹನ್ನೊಂದು ವರ್ಷದಿಂದ ಬಿಟ್ರೆ ಈ ದೇಶದಲ್ಲಿ ಏನೂ ಆಗಿಲ್ಲ. ಇವತ್ತು ಬಂದಿರತಕ್ಕಂಥ ವರದಿ ಇದೆ. ಇವತ್ತು ಗ್ರಾಜುಯೇಟ್ ಓದಿರ್ತಕ್ಕಂಥ ಹುಡುಗರು, ಬಿ ಎ ಗ್ರಾಜುಯೇಟ್ ಆಗಿರ್ತಕ್ಕಂಥ ಹುಡುಗರು ಸುಮಾರು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಹುಡುಗರಿಗೆ ಕೆಲಸ ಸಿಗ್ತಾ ಇಲ್ಲ. ಇಂಥದ್ರ ಬಗ್ಗೆ ಏನಾರ ಚರ್ಚೆ ಆದ್ರೆ ಮುಂದೆ ಒಳ್ಳೇದಾಗತ್ತಂತ ಹೇಳಕ್ ಇಚ್ಛೆ ಬಯಸ್ತೇನೆ. ಇಲ್ಲಿಂದ ನಾವು ಅದನ್ನ ಮಾಡ್ತೀವಿ, ಸ್ಯಾಟಲೈಟ್ ಇದು ಮಾಡ್ತೀವಿ, ನಾನು ಹೋಗಕ್ಕಿಂತ ಮುಂಚೆ ದ್ರೋಣೆ ಹೋಗ್ಬಿಡ್ತದೆ ಅಂತ ಹೇಳ್ತಾರೆ ಮೋದಿ ಸಾಹೇಬ್ರು. ಮೈ ಕೈನೇ ಜಾವುಂಗಾ ಮೈ ಜಾನೆ ಸೆ ಪಹಲೆ ದ್ರೋಣ ಜಾಕೆ ಆ ಜಾಯೇಗಾ ಅಂತ ಹೇಳ್ತಿದ್ರು. ನಾನು ಹೇಳ್ತಿದ್ದಿಲ್ಲ, ಇದು ಯಾರು ಹೇಳ್ತಿದ್ರು? ಮೋದಿ ಸಾಹೇಬ್ರು ಹೇಳ್ತಿದ್ರು. ಡ್ರೋನ್ ಕಳಿಸ್ತೀನಿ, ಟೆಕ್ನಾಲಜಿ ಇದೆ, ಸ್ಯಾಟಲೈಟ್ ಟೆಕ್ನಾಲಜಿ ಯೂಸ್ ಮಾಡಿ ರೋಡ್ ಮಾಡ್ತೀವಿ ಅಂತ ಹೇಳ್ತಿದ್ರು. ಸ್ವಾಮಿಯರೇ, ಅವೆಲ್ಲ ಬಿಡ್ರಿ, ಡಿಜಿಟಲ್ ಫಾರ್ಮ್ಯಾಟ್ ನಾಗ ಒಂದು ವೋಟರ್ ಲಿಸ್ಟ್ ಕೊಡ್ರಿ ಫಸ್ಟ್. ಡಿಜಿಟಲ್ ಫಾರ್ಮ್ಯಾಟ್ ನಾಗ ಒಂದು ವೋಟರ್ ಲಿಸ್ಟ್ ಕೊಡ್ರಿ, ಮುಂದೆ ನೋಡೋಣ. ಟೆಕ್ನಾಲಜಿ, ಸ್ಯಾಟಲೈಟ್ ಅವೆಲ್ಲ ಬಹಳ ನೋಡ್ಬಿಟ್ಟಿವಿ, ಸಾಕಾಗೈತಿ ಇದು ಆಟ. ಏನು ಗೆಲ್ಲಕ್ಕೆ ಏನ್ ಬೇಕು ಅದ್ ಮಾಡ್ಕೊಂತ ಹೋದ್ರೆ ಬಿಟ್ರೆ ಇನ್ನೇನಿಲ್ಲ. ಅಂದ್ರೆ ಏನೋ ದೇಶದ ಅಭಿವೃದ್ಧಿ ಅಂದ್ರೆ ಸೊನ್ನೆನೆ. ಎಲೆಕ್ಷನ್ ಕಮಿಷನರ್ ಬಂದು ನೀವು ಅವ್ರ ರೋಲ್ ನಲ್ಲಿ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡ್ತೀರಿ ಅವ್ರ ಪರವಾಗಿ, you will be directly under him only. ಅದು ಬಿಡ್ರಿ, ಅದು ಯಾರೇ ಇರ್ಲಿ, ಇವತ್ತು ಅರವತ್ತೈದು ಲಕ್ಷ ಓಟ್ ಜಾಸ್ತಿ ಹಿಂಗಾಗಿದೆ ಅಂತ ಕೇಳ್ತೀವಿ. ಯಾಕೆ ಡಿಲೀಟ್ ಮಾಡಿರ್ತಕ್ಕಂಥ ಕಾರಣ ಏನು? ಒಂದೊಂದ್ ಮನೆಗೆ ಅರವತ್ತೈದು ಅರವತ್ತೈದು ಓಟು, ನೂರು ಓಟು, ಇನ್ನೂರು ಓಟ್ ಇರ್ತಕ್ಕಂಥ ಕಾರಣ ಏನು? ಸತ್ತಾರು ಓಟ್ನ ಡಿಲೀಟ್ ಮಾಡ್ಬಿಟ್ಟಿದ್ದಾರೆ. ಯಾವ್ದೋ ಒಂದು ಹುಡುಗಿಗೆ ನೂರ ಇಪ್ಪತ್ನಾಲ್ಕು ವರ್ಷ ತೋರಿಸಿದಾರೆ. ಇವೆಲ್ಲ ನೀವು ನೋಡ್ತಾನೆ ಇದೀರಿ. ಅದಕ್ಕೆ ನಾವು ಎಲೆಕ್ಷನ್ ಕಮಿಷನರ್ ಹತ್ರ ಬಟ್ ತೋರಿಸಿದ್ರೆ ಇವ್ರು ಯಾಕೆ ಬಂದ್ ಮಾತನಾಡ್ಬೇಕು? ಇವ್ರಿಗೇನ್ ಸಂಬಂಧ ಇದೆ ಅದರಲ್ಲಿ? ಒಪ್ಕೋಬೇಕು, ಎಲೆಕ್ಷನ್ ಕಮಿಷನರ್ ತಪ್ಪು ಮಾಡಿಲ್ಲ ಅಂತ ಒಪ್ಬೇಕು, ಅಥವಾ ಸಮರ್ಪಕವಾಗಿ ಅವ್ರ ಹತ್ರ ಮಾಹಿತಿ ಇದ್ರೇನೆ ಕೊಡ್ಬೇಕು. ಇವ್ರ ಹತ್ರ ಯಾವ್ದು ಮಾಹಿತಿ ಇರೋದಲ್ಲ. ಏನೇ ರಾಹುಲ್ ಗಾಂಧಿ ಯಾವುದೇ ಒಂದು ವಿಷಯನ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥದ್ದು ಯಾವ್ದು ಅಂತಂದ್ರೆ ಅದನ್ನ ಬರೆದು ಟೀಕೆ ಮಾಡೋದ್ ಬಿಟ್ರೆ ಬೇರೆ ಉಳಿದಿದೆ ಇವತ್ತು? ಮತ್ತೆ ಸುಪ್ರೀಂ ಕೋರ್ಟ್ ಏನ್ ಹೇಳ್ತಾ ಇದೆ ಇವತ್ತು?
ಯಾವ ಎಲೆಕ್ಷನ್ ಕಮಿಷನ್ ಹೋಗಿ ಅರವತ್ತೈದು ಲಕ್ಷ ಓಟನ್ನ ಡಿಲೀಟ್ ಮಾಡಿರ್ತಕ್ಕಂಥದ್ದು ನಾವು ನಿಮಗೆ ವರದಿ ಕೊಡಲ್ಲ ಅಂತ ಹೇಳ್ತಾ ಇದಾರೆ ಸುಪ್ರೀಂ ಕೋರ್ಟ್ ನಲ್ಲಿ ಹೋಗಿ. ಸುಪ್ರೀಂ ಕೋರ್ಟ್ ಹತ್ರ ಹೋಗಿ ಎಲೆಕ್ಷನ್ ಕಮಿಷನರ್ ಅವರು ಅರವತ್ತೈದು ಲಕ್ಷ ಡಿಲೀಟ್ ಆಗಿರ್ತಕ್ಕಂಥ ಓಟನ್ನ ನಿಮಗೂ ಕೊಡಲ್ಲ ಅಂತ ಹೇಳಿರ್ತಕ್ಕಂಥ ಲೆವೆಲ್ಗೆ ಇವತ್ತು ಎಲೆಕ್ಷನ್ ಕಮಿಷನ್ ಬಂದ್ಬಿಟ್ಟಿದ್ದಾರೆ. ಇವತ್ತು ಸುಪ್ರೀಂ ಕೋರ್ಟ್ನವರು ಎರಡು ವಾರದಲ್ಲಿ ಅರವತ್ತೈದು ಲಕ್ಷ ಓಟನ್ನು ಯಾವ ರೀತಿ ಡಿಲೀಟ್ ಮಾಡಿದ್ರೆ ಸಂಪೂರ್ಣ ಮಾಹಿತಿ ಕೊಡ ಅಂತ ಹೇಳಿದ್ದಾರೆ. ಇದೇ ರೀತಿಯಾದಂತ ಇಡೀ ಭಾರತ ದೇಶದಲ್ಲಿ ಮ್ಯಾನಿಪುಲೇಷನ್ ಎಲ್ಲೆಲ್ಲಿ ಆಗಿದೆ ಅದ್ರ ಬಗ್ಗೆ ಸಮರ್ಪಕವಾಗಿ ಇಡೀ ದೇಶದಲ್ಲಿ ಚರ್ಚೆ ನಡೀತಾ ಇದೆ. ಇದು ಇತಿಹಾಸದಲ್ಲಿ ಪ್ರಜಾಪ್ರಭುತ್ವದ ಕೊಗ್ಗಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.